ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಹುಬ್ಬಳ್ಳಿಗೆ ಇಂದು ಭೇಟಿ ನೀಡಿ ಹತ್ಯೆಗೊಳಗಾದ ವಿದ್ಯಾರ್ಥಿನಿ ಮನೆಗೆ ತೆರಳಿ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಬಳಿಕ ಆರ್ ಅಶೋಕ, ರಾಜ್ಯದಲ್ಲಿ ಮತ್ತೆ ಇಂತಹ ಘಟನೆಗಳು ಮರುಕಳಿಸದಂತೆ ರಾಜ್ಯ ಸರ್ಕಾರ ಎಚ್ಚರ ವಹಿಸಬೇಕು ಹಾಗೂ ಕಾಲೇಜು ಆವರಣಗಳಲ್ಲಿ ವಿದ್ಯಾರ್ಥಿನಿಯರಿಗೆ ಸೂಕ್ತ ಭದ್ರತೆ ಒದಗಿಸಲು ಕ್ರಮ ಕೈಗೊಳ್ಳಬೇಕು ಎಂದರು.
ಆ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥದ್ದು ಮತ್ತು ವಿರೋಧ ಪಕ್ಷದ ನಾಯಕನಾಗಿ ಈ ವಿಚಾರವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡುವಂಥದ್ದು ಇರ್ಬೋದು. ಈ ತರದ ಘಟನೆ ಇನ್ನು ರಾಜ್ಯದಲ್ಲಿ ಮುಂದೆ ನಡಿಬಾರ್ದು ಅಂತ ಹೇಳಿದ್ರೆ ಆಡಳಿತ ಮಾಡ್ತಾ ಇರುವಂತ ಪಾರ್ಟಿ, ಸರ್ಕಾರ ಕಾನೂನಾತ್ಮಕವಾಗಿ ಕಠಿಣ ಕ್ರಮಗಳನ್ನ ಕಾಲೇಜಿನ ಆವರಣಗಳು ತೆಗೆದುಕೊಳ್ಬೇಕಾಗ್ತದೆ. ಹಿಂದೆ ಲೈಂಗಿಕ ಕಿರುಕುಳ ಆದಾಗ, ಶಾಲೆಗಳಲ್ಲಿ ಮಕ್ಕಳೆಲ್ಲ ಲೈಂಗಿಕ ಕಿರುಕುಳ ಆದಾಗ ಇಡೀ ರಾಜ್ಯಾದ್ಯಂತ ಎಲ್ಲ ಶಾಲೆಗಳಲ್ಲೂ ಕೂಡ CCTV ಕ್ಯಾಮೆರಾಗಳನ್ನು ಅಳವಡಿಸುವಂಥದ್ದು, ಅಲ್ಲಿನ ಟಾಯ್ಲೆಟ್ಗಳಿರ್ಬೋದು, ಶೌಚಾಲಯಗಳಿರ್ಬೋದು, ಇದ್ರ ಬಗ್ಗೆ ನಿಗಾ ವಹಿಸುವಂಥದ್ದಕ್ಕೆ ಪೊಲೀಸರು ಮತ್ತೆ ಅಲ್ಲಿನ ಲೋಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರತಿ ತಿಂಗಳು ಕೂಡ ಅಲ್ಲಿ ಶಾಲೆಗೆ ಹೋಗಿ ಭೇಟಿ ಮಾಡಬೇಕು. ಮತ್ತೆ ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ ಅದರೆಲ್ಲ ಮಾಹಿತಿಯನ್ನ ಪೊಲೀಸ್ ಸ್ಟೇಷನ್, ಇದೆಲ್ಲ ಒಂದು ಘಟನೆ ಆದ ತಕ್ಷಣ ಇಷ್ಟೆಲ್ಲ ಆಯ್ತು. ಆದರೆ ಇದು ನೇಹಾ ಅವರ ವಿಚಾರದಲ್ಲಿ ಸರ್ಕಾರ ಒಂದ್ ರೀತಿ ನಿರ್ಲಕ್ಷ್ಯ ಧೋರಣೆಯನ್ನ ಕಾಣ್ತಾ ಇದೆ.